ಬೈಕ್ನಲ್ಲಿ ಕೆಲಸಕ್ಕೆ ತೆರಳುತ್ತಿದ್ದ ಕಾರ್ಮಿಕನ ಮೇಲೆ ಕಾಡಾನೆಯೊಂದು ದಾಳಿ ಮಾಡಿದ ಪರಿಣಾಮ ಬೈಕ್ ಸಂಪೂರ್ಣ ಜಖಂಗೊಂಡಿದ್ದು, ಸವಾರ ಪ್ರಾಣಾಪಾಯದಿಂದ ಪಾರಾದ ಘಟನೆ ವಿರಾಜಪೇಟೆ ತಾಲೂಕಿನ ಮಾಲ್ದಾರೆ ಸಮೀಪದ ಮುಖ್ಯ ರಸ್ತೆಯಲ್ಲಿ ನಡೆದಿದೆ. ತಟ್ಟಳ್ಳಿಯಿಂದ ಮಾಲ್ದಾರೆ ಮಾರ್ಗವಾಗಿ ವಾಲ್ನೂರು ಗ್ರಾಮಕ್ಕೆ ಬೈಕ್ನಲ್ಲಿ ತೆರಳುತ್ತಿದ್ದ ಅಯ್ಯಪ್ಪ ಮಾಲ್ದಾರೆ ಸಿದ್ದಾಪುರ ಮುಖ್ಯ ರಸ್ತೆಯ ಕೆರೆಯ ಬಳಿ ಕಾಡಾನೆಯೊಂದು ಕಾಫಿ ತೋಟದಿಂದ ನೇರವಾಗಿ ರಸ್ತೆಗೆ ಬಂದಿದೆ. ಆನೆಯನ್ನ ಕಂಡು ಗಾಬರಿಗೊಂಡ ಸವಾರ ಅಯ್ಯಪ್ಪ ಬೈಕನ್ನ ಹಿಂಬದಿಗೆ ತಿರುಗಿಸುವಷ್ಟರಲ್ಲಿ ಕಾಡಾನೆ ಏಕಾಏಕಿ ದಾಳಿಗೆ ಯತ್ನಿಸಿದೆ. ತಕ್ಷಣ ಬೈಕನ್ನ ಬಿಟ್ಟು ಓಡಿ ಪ್ರಾಣಾಪಾಯದಿಂದ ಪಾರಾದ್ರೆ ಕಾಡಾನೆ ಬೈಕನ್ನ ಸಂಪೂರ್ಣ ಜಖಂಗೊಳಿಸಿ ಕಂದಕಕ್ಕೆ ಎಸೆದಿದೆ. ಆನೆಯ ಕಿರಿಚಾಟದ ಶಬ್ದ ಕೇಳಿ ಸಮೀಪದಲ್ಲೇ ಗಸ್ತಿನಲ್ಲಿದ್ದ ಅರಣ್ಯ ಇಲಾಖೆ ಹಾಗೂ ಆರ್ಆರ್ಟಿ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಆನೆಯನ್ನ ಕಾಡಿಗಟ್ಟಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಚೆನ್ನಯ್ಯನಕೋಟೆ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಆದಿವಾಸಿ ಮುಖಂಡ ಜೆಕೆ ಅಪ್ಪಾಜಿ ಭೇಟಿ ನೀಡಿ ನಂತರ ಮಾತನಾಡಿ, ಶಾಶ್ವತವಾಗಿ ಕಾಡು ಪ್ರಾಣಿಗಳ ಹಾವಳಿಯನ್ನು ತಡೆಗಟ್ಟುವಲ್ಲಿ ಅರಣ್ಯ ಇಲಾಖೆ ವಿಫಲವಾಗಿದ್ದು, ಕಾರ್ಮಿಕರು, ಶಾಲಾ ವಿದ್ಯಾರ್ಥಿಗಳು, ಬೆಳೆಗಾರರು ಸಂಕಷ್ಟ ಅನುಭವಿಸ್ತಾ ಇದ್ದಾರೆ. ಕಾಡು ಪ್ರಾಣಿಗಳ ಹಾವಳಿಯನ್ನು ತಡೆಗಟ್ಟಲು ಅಧಿಕಾರಿಗಳು ಮುಂದಾಗ್ತಾ ಇಲ್ಲ ಅಂತ ಆರೋಪಿಸಿದರು.
ಇರುವಂಥ ಸೇತುವೆ ಹತ್ತಿರ ಮುಖಾಮುಖಿಯಾಗಿ ಆನೆ ಮತ್ತು ಬೈಕ್ ಬಂದ ಸಂದರ್ಭದಲ್ಲಿ ಏನು ಆನೆಯ ಒಂದು ಕಿರ್ಚಿ ಬರುವ ಸಂದರ್ಭದಲ್ಲಿ ನಮ್ಮ ಹುಡುಗ ಬಿಟ್ಟು ಬೈಕನ್ನು ಓಡಿರ್ತಾರೆ. ಆ ಸಂದರ್ಭದಲ್ಲಿ ಬಂದು ಆನೆಯ ಏನು ಬಂದು ಆ ಘಟನೆ ಆ ಬೈಕನ್ನ ಜಖಂ ಮಾಡಿ ಆ ಅರಣ್ಯ ತೆಗೆದಿರುವಂಥ ಟ್ರಂಚು ಅದರ ಒಳಗಡೆ ಎತ್ತಿ ಬಿಸಾಡಿ ಜಖಂಗೊಂಡು ಫುಲ್ಲು ಅನಾಹುತವಾಗಿದೆ. ಇದು ಏನಂದರೆ ಈ ಅರಣ್ಯ ಭಾಗದಲ್ಲಿ ಇವತ್ತು ಕೂಡ ನಾವು ಎಲ್ಲರೂ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಇವತ್ತು ಆ ಬೈಕ್ನಲ್ಲಿ ಬರುವಾಗ ಅಥವಾ ಮಕ್ಕಳಾಗಿರ್ಬೋದು ಅಥವಾ ಮಹಿಳೆಯರನ್ನಾಗಿರ್ಬೋದು ಕರ್ಕೊಂಡು ಬರುವಾಗ ನಾವು ಫುಲ್ಲು ಜಾಗೃತಿಯಾಗಿರಬೇಕು. ಯಾಕಂದರೆ ಇದು ಅರಣ್ಯ ಅಧಿಕಾರಿಗಳ ನಿರಕ್ಷತೆಯಿಂದ ಒಂದು ಏನು ಅಲ್ಲಿನ ವ್ಯವಸ್ಥೆಗಳು ಸರಿ ಇಲ್ಲ. ಅಲ್ಲಿ ಓಡಾಡುವ ರೋಡುಗಳಲ್ಲಿ ಬರುವ ಇದರಲ್ಲಿ ಅರಣ್ಯ ಅಧಿಕಾರಿಗಳು ಯಾವುದೇ ಸ್ವಚ್ಛತೆ ಮಾಡ್ತಾ ಇಲ್ಲ. ಆದರೂ ಎಷ್ಟೋ ಜನ ಈಗ ಆನೆಗಳಿಂದ ಬಲಿ ಆಗ್ತಾ ಇದ್ದಾರೆ. ಅದಕ್ಕೆ ಇವತ್ತು ಕೂಡ ನಾವು ನೋಡ್ತಾ ಇದ್ರು, ಈಗ ಆನೆಗಳನ್ನ ತಡೆಗಟ್ಟಲಿಕ್ಕೆ ಇವರು ಏನು ರೈಲ್ವೆ ಟ್ರ್ಯಾಕ್ ಅಂತ ಮಾಡ್ತಾ ಇದ್ದಾರೆ. ಆ ರೈಲ್ವೆ ಕಂಬಿಗಳನ್ನು ಇಟ್ಟು ಆನೆಗಳನ್ನು ತಡೆಗಟ್ಟುವ ಹಾಗೆ ಮಾಡ್ತಿದ್ದಾರೆ. ಇವರು ಎಲ್ಲಿ ಮಾಡ್ತಿದ್ದಾರೆ ಅಂದರೆ ಎಲ್ಲಿ ಆದಿವಾಸಿಗಳ ಆಡಿ ಒಳಗಡೆ ಅಲ್ಲಿ ಮಾಡೋದು ಅಥವಾ ಯಾವುದೋ ಜನಗಳು ಇರುವಂಥ ಹತ್ರ ಮಾಡೋದು. ಇವರು ಅದರಲ್ಲಿ ಮಾಡಬಾರ್ದು. ಏಕೆ ಅಂದರೆ ಇವರು ಮನಸ್ಸು ಜನಗಳನ್ನು ಬಿಟ್ಟು ಅರಣ್ಯ ಬೌಂಡ್ರಿಯಲ್ಲಿದೆ ಅಲ್ಲಿ ಅದನ್ನು ತಡೆಗಟ್ಟುವ ಹಾಗೆ ಮಾಡಬೇಕು. ಇವ್ರು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಸುಮ್ಮನೆ ನೆಪ ಕಟ್ಟಕ್ಕೆ ಅರಣ್ಯ ಅಧಿಕಾರಿಗಳು.